ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಓ ಸರ್, ಹೇಳಿ.
ಹಲೋ. ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಟ್ರಕ್ ಪ್ಲಸ್ ಅದು DA.
ಮಾಡಲ್ ಎಷ್ಟು ಗಾಡಿ?
ಹಾಂ, ಮಾಡಲ್ 2015, ಫ್ರೆಶ್ಶು. ಟೈರ್ಗಳೆಲ್ಲ ಹಾಕಿ ನೋಡಿ. FC insurance 7-7 ತಿಂಗಳೈತೆ.
owner
DA engine, Truck plus.
owner ಎಷ್ಟಾಗಿದ್ದಾರೆ? Owner ಎಷ್ಟಾಗಿದಾರಣ್ಣ ಗಾಡಿ?
ಓನರು ಅದಿನ್ನೂ ಆಚೆ ಕಡೆ ಬಂದಲ್ಲ, ಬೆಂಗಳೂರಿಂದ ನಮಗೆ ಬರ್ತೈತೆ. ಹೆಚ್ಚು ಕಮ್ಮಿ ಒಂದು 5-6 ಇರ್ಬೇಕು ಅನ್ಕೊಳ್ಳಿ ಮೇಲೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, 6-7 ತಿಂಗಳು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು 1.70 ತಗೊಂಡು 1.85 ಇದೆ. ಬೆಂಗಳೂರು ಓಡಿರೋ ಗಾಡಿ ಎಲ್ಲ, ಜಾಸ್ತಿ ಓಡಿಲ್ಲ ಇದು.
ಹ್ಞೂ.
ಇವಾಗ ಇಲ್ಲಿ ತಂದ್ರದ್ದು ಅಷ್ಟೇ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಐತೆ. ಅದೆಲ್ಲ ಅವರಿಗೆ ಕೊಡ್ಬೇಕು ಅಂದ್ರೆ ಇನ್ನೂ ಜಾಸ್ತಿ ಹೇಳ್ಬೇಕಾಯ್ತು ರೇಟು. ಎಕ್ಸ್ಟ್ರಾ ಅಂದರೆ ಸಿಸ್ಟಮೇ ಎಷ್ಟು ಕಮ್ಮಿ 16,000 ಹಾಕ್ಸಿದ್ದೀನಿ. ಅದೆಲ್ಲ ಇದೆ. ಫ್ರೆಶ್ ಟೈರು, ಟೈರ್ ಹಾಕ್ಸಿ ಏನೊಂದು 2,000 ಓಡಿಸಿಲ್ಲ. ನಾಲ್ಕು ಟೈರು ಹೊಸ ಟೈರು ಫ್ರೆಶ್ಶು.
ಹ್ಞೂ ಹ್ಞೂ
ಹಾಂ, ಆ ಥರ ಇದೆ. ಮತ್ತು ಚಾರ್ಸಿ ಕಂಪ್ಲೇಂಟು ಅದೇನಿಲ್ಲ. ತೊಟ್ಟಿ ಗಿಟ್ಟಿ ಎಲ್ಲ ಶೋರೂಮ್ ತೊಟ್ಟಿನೆಯಾ.
ಎಷ್ಟು ಕೊಡುತ್ತೆ ಇದು ಮೈಲೇಜ್?
ಮೈಲೇಜ್ ಒಳ್ಳೆ ಮೈಲೇಜ್ ಐತೆ, ಒಂದು 15 ಬರುತ್ತೆ.
15 ಕೊಡುತ್ತೆ.
ಹಾಂ, DA ಅಲ್ವಾ?
ಡಿ ಇಂಜಿನ್.
ಹ್ಞೂ, ಹಿಂಗೆ ಬೇಕಾದ್ರೆ ಹೊಡಿಬೋದು.
ಇವಾಗ ಗಾಡಿ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇದು ಹಾಸನ್, ಅರ್ಕಲೋಡ್ ಲೊಕೇಶನ್.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಯಾವ ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್.
ಲೋನ್ ಯಾವುದಿಲ್ಲ.
ಹ್ಞೂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ರೇಟ್ ಹಾಕಿನಲ್ಲ 4.75. ಅದು ಹೇಳಿದ್ದು 5 ಲಕ್ಷ, ಅಷ್ಟು ಬೇಡ, 4.75 ಹೇಳಿದ್ದೀನಿ.
4.75.
ಹಾಂ, ಒಂದು 10,000 20,000 ಹೆಚ್ಚು ಕಡಿಮೆ ಆಚೆ ಈಚೆ, ಸುಮ್ಮನೆ ಹೇಳ್ದ ಹಂಗೆ ಏನು ಮತ್ತಿಲ್ಲ. ಒಟ್ಟು 4ರ ಮೇಲೆ.
4.75 ಹೇಳ್ತೀರಾ, ಒಂದು 10-20 ಸಾವಿರ ಬಿಡ್ತೀರಾ?
4.5 ಹತ್ತತ್ರ, ಸುಮ್ಮನೆ ಮತ್ತೆ ಹೇಳ್ದಾಡ್ದು ಯಾಕೆ ಅಲ್ವಾ?
ಹ್ಞೂ, ಹೌದು.
ಅದು ಕಮ್ಮಿ ಮತ್ತೆ ಮಾಡೋದು.
2000 ಎಷ್ಟು? 15 ಮಾಡಲ, 15, 6 ಓನರ?
2015 DA.
D engine.
ಹಾಂ, DA.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ಒಂದು 6 ತಿಂಗಳು 7 ತಿಂಗಳಿದೆ ಅನ್ಕೊಳ್ಳಿ. ಬಟ್ ಇಂಜನ್ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಇಂಜಿನ್ ಚೆನ್ನಾಗಿದೆ ಗಾಡಿದು? ಲೊಕೇಶನ್ ಎಲ್ಲಂದ್ರೆ ಅಣ್ಣ?
Location Hassan, Arkalgud location.
Okay okay, update ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅದೇ ಹೇಳಿದ್ನಲ್ಲ, ನಿಮ್ಮ ಕಡೆಯಿಂದ ಬಂದರೆ ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ನಿಮ್ಮ ಕಡೆಯಿಂದ.
Okay, thank you.
ಓಕೆನಾ?